ಯೋಗದಿಂದ diabetes ನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಬೋದು. ಹಾಗಿದ್ರೆ ಯಾವ ಆಸನಗಳನ್ನ ಮಾಡಬೇಕು, ಹೇಗೆ ಮಾಡಬೇಕು, ಅದರಿಂದ ಏನೆಲ್ಲ ಪ್ರಯೋಜನಗಳಾಗ್ತವೆ? diabetes ಅಂತಕ್ಕಂಥದ್ದು ಒಂದು ಕಾಯಿಲೆನೇ ಅಲ್ಲ. It is not a disease at all, it is a disorder. ಈ ಯೋಗ ಪ್ರಾಣಾಯಾಮ ಶುರು ಮಾಡಿದಿರಲ್ಲ, ಆವಾಗ ಶುರು ಮಾಡಿಬಿಡಿ. 21 ದಿವಸ ಹಸಿ ತರಕಾರಿಗಳನ್ನ ತಿನ್ಕೊಂಡು ಸ್ಟಾರ್ಟ್ ಮಾಡೋದು. ಇತ್ಲಾಗೆ ಹಾರ್ಡ್ವೇರು ರಿಪೇರಿ ಆಗ್ತಿರ್ತದೆ, ಆಹಾರದ ಮೂಲಕ ಒಳಗಡೆ ಸಾಫ್ಟ್ವೇರು ರಿಪೇರಿ ಆಗ್ತಿರ್ತದೆ. ಈ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಪರಿಹಾರ ಇಲ್ಲ ಅಂತ ಮಾಡರ್ನ್ ಮೆಡಿಕಲ್ ಸೈನ್ಸ್ ಹೇಳುತ್ತೆ. ಆದರೆ ಆಟೋ ಇಮ್ಯೂನ್ ಡಿಸೀಸ್ ಅಲ್ಲ, ಅದರ ಗಾಡ್ ಫಾದರ್ ಬಂದರೂ ಅದಕ್ಕೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಪರಿಹಾರ ಯೋಗದಲ್ಲಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಯೋಗದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಯೋಗದಿಂದ diabetes ನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಬೋದು. ಟೈಪ್ 1 diabetes ಆಗಿರ್ಬೋದು, ಟೈಪ್ 2 diabetes ಆಗಿರ್ಬೋದು. ಹಾಗಿದ್ರೆ ಯಾವ ಆಸನಗಳನ್ನ ಮಾಡಬೇಕು, ಹೇಗೆ ಮಾಡಬೇಕು, ಅದರಿಂದ ಏನೆಲ್ಲ ಪ್ರಯೋಜನಗಳಾಗ್ತವೆ, ಪ್ರಾಣಾಯಾಮಗಳಿಂದ diabetes ನ್ನು ಹೇಗೆ ರಿವರ್ಸ್ ಮಾಡ್ಬೋದು, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ಈಗ ನೋಡೋಣ. ಮೊದಲನೇದಾಗಿ ಒಂದಿಷ್ಟು ಆಸನಗಳನ್ನು ನೋಡೋಣ. ಈಗ ನಿಧಾನವಾಗಿ ಎರಡು ಕಾಲುಗಳನ್ನ ಈ ರೀತಿಯಾಗಿ ಮಡಚ್ಕೊಳ್ಳಿ. ಮೊದಲನೇ ಆಸನ, ಹೀಗೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ನೇರವಾಗಿ ಕುಳಿತುಕೊಂಡು ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರಬೇಕು. ಎರಡು ಕೈಗಳನ್ನು ಆದಿ ಮುದ್ರೆಯನ್ನು ಮಾಡ್ಕೊಳ್ಳಿ. ಅಂದರೆ ಹೆಬ್ಬೆರಳನ್ನು ಒಳಗೆ ಈ ರೀತಿ ಮಡಚಿ ಉಳಿದ ಎಲ್ಲ ಬೆರಳುಗಳನ್ನು ಹೆಬ್ಬೆರಳಿನ ಮೇಲೆ ಮಡಚಬೇಕು. ನೇರವಾಗಿ ಕುತ್ಕೋಬೇಕು. ಈಗ ನಾವು ಮಾಡ್ತಾ ಇರತಕ್ಕಂಥ ಆಸನದ ಹೆಸರು ಮಂಡೂಕಾಸನ. ಮಂಡೂಕ ಅಂದರೆ ಕಪ್ಪೆ. ಈ ಆಸನವನ್ನು ನೀವು ಮಾಡೋದ್ರಿಂದ ನಿಮ್ಮ ಪ್ಯಾಂಕ್ರಿಯಾಸ್ ರಿಯಾಕ್ಟಿವೇಟ್ ಆಗ್ತದೆ, ಕರುಳಿನ ಭಾಗ ಕ್ರಿಯಾಶೀಲವಾಗುತ್ತೆ, ಹೊಟ್ಟೆ ಒಳಗಡೆ ಇರತಕ್ಕಂಥ ವಾತ ವಿಕಾರಗಳು ದೂರ ಆಗ್ತವೆ. It's also beneficial for gastric acidity and constipation. ಇದು ನಮ್ಮ diabetes ನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡತಕ್ಕಂಥ ಥೆರಪೆಟಿಕ್ ಯೋಗ. ಹೀಗೆ ಇಟ್ಕೋಬೇಕು. ದೀರ್ಘವಾಗಿ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಬೇಕು. ಕತ್ತನ್ನು ಮೇಲೆತ್ತಬೇಕು, ಆ ಉಸಿರನ್ನು ಹೊರಗಡೆ ಬಿಡಬೇಕು, ಹೊರಗಡೆ ಹೋಲ್ಡ್ ಮಾಡಬೇಕು. ಹೋಲ್ಡ್ ಮಾಡಿ ಹೊಟ್ಟೆ ಭಾಗವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಳಗೆಳಿಬೇಕು.
ಸರಿಯಾಗಿ ಗಮನಿಸಿ. ಬಹಿರ್ಕುಂಭಕದಲ್ಲಿ ಈ ಪ್ರಾಣಾಯಾಮವನ್ನು, ಈ ಒಂದು ಆಸನವನ್ನು ನಾನೀಗ ಮಾಡಿದೆ. ಅಂದರೆ ಉಸಿರನ್ನ ಹೊರಗಡೆ ಬಿಟ್ಟು ಹೊರಗಡೆನೇ ಹೋಲ್ಡ್ ಮಾಡಿ ನಾವೇನು ಮಾಡಿದ್ವಿ, ಹೊಟ್ಟೆಗೆ ಕೈಯನ್ನು ಒಳಗಡೆ ಪೂರ್ತಿಯಾಗಿ ಒಳಗಡೆ ಹಾಕಿ ಬಹಿರ್ಕುಂಭಕದಲ್ಲಿ ಅಂದರೆ ಉಸಿರನ್ನ ಹೊರಗಡೆ ನಿಲ್ಲಿಸಿ ಹೊಟ್ಟೆಯನ್ನು ಒಳಗಡೆ ಎಳೆದು ಮುಂದೆ ಬಾಗುವುದು. ಉಸಿರು ಹೊರಗಡೆನೆ ಹೋಲ್ಡ್ ಆಗಿರ್ತದೆ. ಉಸಿರು ಅಕಸ್ಮಾತಾಗಿ ಒಳಗಡೆ ಬಂದರೆ ಹೊಟ್ಟೆ ಮತ್ತೆ ಮುಂದೆ ಬರ್ತದೆ. ಆ ಹೊಟ್ಟೆ ಒಳಗಡೆನೇ ಇರಬೇಕು, ಸಾಧ್ಯವಾದಷ್ಟು ಅಂತರ್ಕುಂಭಕದಲ್ಲೇ ಬಹಿರ್ಕುಂಭಕದಲ್ಲೇ ಇರಬೇಕಂದ್ರೆ ನಾವೇನು ಮಾಡಬೇಕು, ಉಸಿರನ್ನ ಹೊರಗಡೆನೆ ನಿಲ್ಲಿಸಬೇಕು. ಇದನ್ನು ಕೆಲವು ಜನಕ್ಕೆ ಮಾಡಲಿಕ್ಕಾಗಲ್ಲ. ಆಗದೇ ಇದ್ದರೆ ಅವರು ಪೂರಕ ರೇಚಕದ ಮೂಲಕ ಈ ಒಂದು ಮಂಡೂಕಾಸನವನ್ನು ಮಾಡೋದು. ಹೇಗೆ? ಇದೇ ಆದಿ ಮುದ್ರೆನ ಇಟ್ಕೊಳ್ಳಿ. ಎಡಭಾಗ ಮತ್ತು ಬಲಭಾಗದಲ್ಲಿ ಈ ರೀತಿ ಕೈಯನ್ನು ಇಟ್ಕೊಳ್ಳಿ. ಹೊಕ್ಕಳಿ ಎಡಭಾಗ ಮತ್ತು ಬಲಭಾಗಕ್ಕೆ ದೀರ್ಘವಾಗಿ ಉಸಿರು ತೆಗೆದುಕೊಳ್ತಾ ಕತ್ತ ಮೇಲೆ ಸಂಪೂರ್ಣವಾಗಿ ಉಸಿರು ಹೊರಗೆ ಹಾಕ್ತಾ ಕತ್ತನ್ನು ಕೆಳಗೆ, ಹಣೆ ಮತ್ತು ಗದ್ದವನ್ನು ನೆಲಕ್ಕೆ ಸ್ಪರ್ಶ ಮಾಡಿ. ಇಲ್ಲಿ ದೀರ್ಘವಾದ ಉಸಿರಾಟವನ್ನು ಮಾಡಿ. 30ರಿಂದ 60 ಸೆಕೆಂಡ್ ಇಲ್ಲೇ ಇರಬೇಕು. ಅದಾದ ನಂತರ ನಿಧಾನವಾಗಿ ಮೇಲ್ ಬರಬೇಕು. ಉಸಿರನ್ನ ಹೋಲ್ಡ್ ಮಾಡಿದಾಗ ಜಾಸ್ತಿ ಹೊತ್ತು ಕೆಳಗಡೆ ಇರಲಿಕ್ಕಾಗಲ್ಲ, ಆದರೆ ಉಸಿರಾಡ್ತಾ ಇದ್ದರೆ ಸ್ವಲ್ಪ ಹೊತ್ತಿರಬಹುದು. ಹೀಗೆ ನೀವೇನು ಮಾಡ್ಬೋದು, ಮಂಡೂಕಾಸನವನ್ನು ಮಾಡಬೇಕು. ಮಂಡೂಕಾಸನ ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿ ಪ್ಯಾಂಕ್ರಿಯಾಸ್ ಸೆಲ್ಸ್ಗಳು ರಿಯಾಕ್ಟಿವೇಟ್ ಆಗ್ತವೆ. ಟೈಪ್ 1 diabetes ಲ್ಲಿ ಏನಾಗ್ತದೆ, ಇನ್ಸುಲಿನ್ ಉತ್ಪತ್ತಿ ಆಗೋದಿಲ್ಲ, because degeneration ಆಗಿರ್ತದೆ ಪ್ಯಾಂಕ್ರಿಯಾಸ್ ಮತ್ತು ಬೀಟಾ ಸೆಲ್ಗಳು. ಸೊ ಇದರಲ್ಲಿ ಅದನ್ನು ರೀಜನ್ರೇಷನ್ ಮಾಡ್ತಕ್ಕಂಥ ಪ್ರೊಸೀಜರ್ ನೋಡಿ. ಹೀಗೆ ಪ್ರೆಷರ್ ಕೊಟ್ಟಾಗ, ಡೀಪಾಗಿ ಉಸಿರಾಟ ಮಾಡಿದಾಗ ನಾಭಿ ಕ್ರಿಯಾಶೀಲವಾಗುತ್ತೆ. It's also beneficial for the navel setting. ಇದು ನಮ್ಮ ನಾಭಿಯನ್ನು ಸೆಟ್ ಮಾಡಲಿಕ್ಕೆ, ನಾಭಿ ಸೆಟ್ಟಿಂಗ್, ನಾಭಿ ಚಿಕಿತ್ಸೆ ಅಂತ ಏನು ಕರೀತಾರಲ್ಲ, ಅದನ್ನು ಕೂಡ ಇದು ಕ್ರಿಯಾಶೀಲಗೊಳಿಸುತ್ತೆ. ಜೊತೆಗೆ ನಮ್ಮಲ್ಲಿ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಸಮಸ್ಯೆಯನ್ನು ದೂರ ಮಾಡಿದಾಗ ಶರೀರದಲ್ಲಿ ಟಾಕ್ಸಿಸಿಟಿ ಕಡಿಮೆ ಆಗುತ್ತೆ. ಟಾಕ್ಸಿಸಿಟಿ ಕಡಿಮೆ ಆದರೆ ಬೀಟಾ ಸೆಲ್ಗಳು ವೇಗವಾಗಿ ಏನಾಗ್ತವೆ, ಕ್ರಿಯಾಶೀಲವಾಗ್ತವೆ, ಇನ್ಸುಲಿನ್ ಉತ್ಪತ್ತಿ ಕ್ರಿಯಾಶೀಲವಾಗುತ್ತೆ. ಜೊತೆಗೆ ಟೈಪ್ 2 diabetes ಲ್ಲೂ ಕೂಡ ಇದು ಶರೀರದ ಕೋಶಗಳನ್ನು ರಿಯಾಕ್ಟಿವೇಟ್ ಮಾಡೋದ್ರ ಮೂಲಕ, ಸೆನ್ಸಿಟಿವ್ ಮಾಡೋದ್ರ ಮೂಲಕ ಟೈಪ್ 2 diabetes ನ್ನು ಕೂಡ ನಿವಾರಣೆ ಮಾಡುತ್ತೆ.
ಈಗ ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕೈಯನ್ನು ಮೇಲೆತ್ತಿ. ನಾನು ಮಾಡ್ತಾ ಇರ್ತಕ್ಕಂಥ ಆಸನದ ಹೆಸರು ಪಶ್ಚಿಮೋತ್ತಾನಾಸನ. ನಿಧಾನವಾಗಿ ಉಸಿರು ಬಿಡ್ತಾ ಕೈಗಳನ್ನು ಮುಂದೆ ಈ ರೀತಿಯಾಗಿ ಬೆರಳಿಗೆ ಸ್ಪರ್ಶ ಮಾಡಿ. ಹೀಗೆ ಸಾಧ್ಯವಾದಷ್ಟರ ಮಟ್ಟಿಗೆ ಈ ಕಾಲನ್ನು ಈ ರೀತಿ ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಕೆಲವು ಜನರದು ಇಷ್ಟಕ್ಕೆ ಆಗ್ತದೆ, ಯಾಕಂದರೆ ಪೂರ್ತಿಯಾಗಿ ಇಲ್ಲ ಸ್ಟಿಪ್ ಆಗಿರ್ತದೆ, ಬೆನ್ನು ಹುರಿಯಲ್ಲಿ ಸ್ಟಿಪ್ನೆಸ್ ಜಾಸ್ತಿ ಇರ್ತದೆ, ವಾತ ಕಟ್ಕೊಂಡಿರ್ತದೆ. ಅಂಥವ್ರಿಗೆ ಪೂರ್ತಿಯಾಗಿ ಇಷ್ಟು ಇಷ್ಟು ಸ್ಪರ್ಶ ಮಾಡ್ಲಿಕ್ಕೆ ಆಗಲ್ಲ, ಇಷ್ಟು ಸ್ಪರ್ಶ ಮಾಡ್ತಾರೆ ಅವರು. ಪ್ರಯತ್ನ ಮಾಡಬೇಕು. ಹೀಗೆ ಉಸಿರು ಬಿಡ್ತಾ ಬಿಡ್ತಾ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮುಂದೆ ಬಾಗ್ತಾ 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 ಇದನ್ನ ಹಿಡ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಫಸ್ಟ್ ಸ್ಟೇಜ್ ಆಯ್ತು. ಇನ್ನು ಹಿಡ್ಕೊಂಡ್ಮೇಲೆ ಸೆಕೆಂಡ್ ಸ್ಟೇಜಲ್ಲಿ ಏನು ಮಾಡೋದು, ನಿಮ್ಮ ಹಣೆಯನ್ನ ಮೊಣಕಾಲಿಗೆ ತಾಗಿಸೋದು. ಹೀಗೆ ಹಣೆ ಮೊಣಕಾಲಿಗೆ ತಾಗಬೇಕು. ಉಸಿರಾಟ ದೀರ್ಘವಾಗಿರ್ಬೇಕು. ಇದಕ್ಕೆ ಪಶ್ಚಿಮೋತ್ತಾನಾಸನ ಅಂತ ಕರೀತಾರೆ, ಬ್ರಹ್ಮಚರ್ಯಾಸನ ಅಂತ ಕೂಡ ಕರೀತಾರೆ. diabetes ಅನ್ನು ಕಂಪ್ಲೀಟ್ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಇದು ಹೊಂದಿದೆ. ಇದನ್ನ ನಾವು ಹೀಗೆ ಹೀಗೆ ಬೆಂಡಾಗೋದ್ರಿಂದ ಏನಾಗ್ತದೆ, ಹೊಟ್ಟೆ ಭಾಗದಲ್ಲಿರ್ತಕ್ಕಂಥ ಬೊಜ್ಜು ಕರಗುತ್ತೆ, ಕೊಲೆಸ್ಟ್ರಾಲ್ ಕರಗುತ್ತೆ. diabetes ಹೆಚ್ಚಾಗಲಿಕ್ಕೆ ಬೊಜ್ಜು ಮತ್ತು ಕೊಲೆಸ್ಟ್ರಾಲು ಮುಖ್ಯವಾಗಿರ್ತಕ್ಕಂಥ ಕಾರಣ. ಈ ಆಸನವನ್ನು ಎಷ್ಟೊತ್ತು ಮಾಡಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಒಂದು 5ರಿಂದ 10 ನಿಮಿಷ ಮಾಡಬೇಕು. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಮತ್ತು ಉಸಿರು ತೆಗೆದುಕೊಳ್ತಾ ಕತ್ತ ಮೇಲೆ, ಉಸಿರು ಬಿಡ್ತಾ ಕತ್ತನ್ನು ಕೆಳಗೆ, ಮತ್ತು ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೈಯನ್ನು ಅಗಲ ಮಾಡ್ಕೊಳ್ಳಿ, ಉಸಿರು ತೆಗೆದುಕೊಳ್ತಾ ಮೇಲೆ, ಮತ್ತು ಉಸಿರು ಬಿಡ್ತಾ ಕೆಳಗೆ, ಮತ್ತು ಉಸಿರು ತೆಗೆದುಕೊಳ್ತಾ ಕತ್ತ ಮೇಲೆ, ಉಸಿರು ಬಿಡ್ತಾ ಕತ್ತು ಕೆಳಗೆ. ಇಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೊತ್ತು ಹೋಲ್ಡ್ ಮಾಡಬೇಕು. ಈಗ ನಾನು ಹೋಲ್ಡ್ ಮಾಡ್ತಾ ಕೂತ್ಕೊಂಡ್ರೆ ಸಮಯದ ಅಭಾವ, ಅದಕ್ಕಾಗಿ ನಾನೇನು ಮಾಡ್ತಾ ಇದ್ದೇನೆ, ನಿಮಗೆ ಜಸ್ಟ್ ಆ ವೇರಿಯೇಷನ್ ತೋರಿಸ್ತಾ ಇದ್ದೇನೆ. ಹೀಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇಲ್ಲಿ ಹೋಲ್ಡ್ ಮಾಡೋದು. ಇದಾದ್ಮೇಲೆ ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲೆ ಸೈಡಿಗೆ ಬನ್ನಿ, ಉಸಿರು ತೆಗೆದುಕೊಳ್ತಾ ಮತ್ತೆ ಉಸಿರು ಬಿಡ್ತಾ ಮೇಲೆ.
ಈ ರೀತಿ ಅಭ್ಯಾಸ ಮಾಡಬೇಕು. ಒಂದು ರೌಂಡ್ ಪರಿಪೂರ್ಣವಾಗಿ ಮಾಡಿ ತೋರಿಸ್ತೇನೆ, ಸರಿಯಾಗಿ ಕನ್ಫ್ಯೂಷನ್ ಮಾಡ್ಕೊಳ್ಳದೆ ಒಂದ್ಸರಿ ಗಮನಿಸಿ. ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ಉಸಿರು ಬಿಡ್ತಾ ಕೈ ಕೆಳಗೆ, ಉಸಿರು ತೆಗೆದುಕೊಳ್ತಾ ಕತ್ತ ಮೇಲೆ, ಉಸಿರು ಬಿಡ್ತಾ ಕತ್ತು ಕೆಳಗೆ. ಇಲ್ಲಿ ಹೋಲ್ಡ್ ಮಾಡೋದು. ಮತ್ತೆ ಉಸಿರು ತೆಗೆದುಕೊಳ್ತಾ ಕತ್ತ ಮೇಲೆ, ಉಸಿರು ಬಿಡ್ತಾ ಕೈಯನ್ನು ಅಗಲ ಮಾಡ್ಕೊಳ್ಳಿ. ಮತ್ತೆ ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ರಿಲ್ಯಾಕ್ಸ್. ಇದು ಒಂದು ರೌಂಡ್ ಆಯಿತು, ಅರ್ಥ ಆಯ್ತಲ್ಲ? 1 ಉಸಿರು ತೆಗೆದುಕೊಳ್ಬೇಕು, 2 ಉಸಿರು ಬಿಡಬೇಕು, 3 ಉಸಿರು ತೆಗೆದುಕೊಳ್ಬೇಕು, 4 ಉಸಿರು ಬಿಡಬೇಕು, 5 ಉಸಿರು ತೆಗೆದುಕೊಳ್ಬೇಕು, 6 ಉಸಿರು ಬಿಡಬೇಕು, 7 ಉಸಿರು ತೆಗೆದುಕೊಳ್ಬೇಕು, 8 ನಮಸ್ಕಾರ ಸ್ಥಿತಿ. ಇದು ಒಂದು ಆಸನವನ್ನು ಮಾಡಲಿಕ್ಕೆ ಇರತಕ್ಕಂಥ ಪ್ರಕ್ರಿಯೆ, ಪಶ್ಚಿಮೋತ್ತಾನಾಸನ ಮಾಡಲಿಕ್ಕೆ. ಆದರೆ ಇಲ್ಲಿ ಯಾವ ಭಾಗದಲ್ಲಿ ನೀವು ಹೋಲ್ಡ್ ಮಾಡೋ ಅವಶ್ಯಕತೆ ಇಲ್ಲ, ಕೆಳಗಡೆ ಬಂದಾಗ ಮಾತ್ರ ಇಲ್ಲಿ ಹೋಲ್ಡ್ ಮಾಡಬೇಕು. ಇದು ಪಶ್ಚಿಮೋತ್ತಾನಾಸನದ ಸ್ಥಿತಿ. ಪಶ್ಚಿಮ ಅಂತ ಹೇಳಿದ್ರೇನು? ನಮ್ಮ ಈ ಒಂದು ತಲೆ, ಪೂರ್ವ ಪಶ್ಚಿಮ ಎರಡು ಸೇರ್ತದೆ, ಪಶ್ಚಿಮ ಉತ್ತಾನಾಸನ. ಅರ್ಥ ಆಯ್ತಲ್ಲ? ಇದು ಉತ್ತರದ ಒಂದು ಕಾಲು, ಉತ್ತರದ ಏನದ ಅಂತ ಹೇಳಿದ್ರೆ ಕಾಲು ದಕ್ಷಿಣದ ಸಂಕೇತ, ತಲೆ ಉತ್ತರದ ಸಂಕೇತ. ಉತ್ತರ ದಕ್ಷಿಣವನ್ನು ಸೇರಿಸ್ತಕ್ಕಂಥ ಒಂದು ಪರಿಕ್ರಮ ಇರೋದ್ರಿಂದ ಇದಕ್ಕೆ ಪಶ್ಚಿಮ ಉತ್ತಾನಾಸನ ಅಂತ ಕರೀತಾರೆ. ಜೊತೆಗೆ ಕಾಲಿನಲ್ಲಿ ಏನಿದೆ, ಆ ಒಂದು ದಕ್ಷಿಣ ಧ್ರುವ ಇದೆ, ತಲೆಯಲ್ಲಿ ಉತ್ತರ ಧ್ರುವ ಇದೆ. ಆ ಎರಡೂ ಸೇರಿದಾಗ ಏನಾಗ್ತದೆ, ಶರೀರದಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ ಅಂತ ಇರುತ್ತಲ್ಲ, ಅದು ಕ್ರಿಯಾಶೀಲ ಆಗ್ತದೆ. ಅದು ಕ್ರಿಯಾಶೀಲವಾದಾಗ ಸೆಲ್ಸ್ಗಳು ಕ್ರಿಯಾಶೀಲವಾಗಿ ನಮ್ಮಲ್ಲಿ ಬೀಟಾ ಸೆಲ್ಗಳು ಮತ್ತೆ ರಿಯಾಕ್ಟಿವೇಟ್ ಆಗ್ತಾ ಹೋಗ್ತವೆ. ಶರೀರದ ಎಲ್ಲ ಕೋಶಗಳು ರಿಯಾಕ್ಟಿವೇಟ್ ಆಗ್ತವೆ. ಅವಾಗ ಏನಾಗುತ್ತೆ, diabetes ಆಗಲಿ ಬೇರೆ ಯಾವುದೇ ಡಿಸಾರ್ಡರ್ ಆಗಲಿ ಸಂಪೂರ್ಣವಾಗಿ ಅದು ಕ್ಯೂರ್ ಆಗ್ತದೆ. ಈಗ ನೆಕ್ಸ್ಟ್ ಮಾಡ್ತಕ್ಕಂಥ ಆಸನ ವಕ್ರಾಸನ. ನೋಡಿ, ಈಗ ನಾವೇನು ಮಾಡ್ತಾ ಇದ್ದೀವಿ, ಎಡಗಾಲನ್ನ ಈ ರೀತಿ ಮಡಚ್ಕೊಳ್ತಾ ಇದ್ದೀವಿ, ಎಡಗೈಯನ್ನು ಈ ರೀತಿ ಹಿಂದಿಡ್ತಾ ಇದ್ದೇವೆ. ಇದಕ್ಕೆ ವಕ್ರಾಸನ ಅಂತ ಕರೀತಾರೆ. ಈಗ ನೋಡಿ, ಎಡಗಾಲನ್ನ ಮಡಚಿದ್ದೇನೆ, ಎಡಗೈಯನ್ನು ಹಿಂದಿಟ್ಟಿದ್ದೇನೆ. ಈಗ ನಿಧಾನವಾಗಿ ಬಲಗೈಯನ್ನು ಮೇಲೆತ್ತುತ್ತಾ ಇದ್ದೀನಿ. ನೆನಪಿಸ್ಕೋಬೇಕು ನೀವೆಲ್ಲ ಕರೆಕ್ಟಾಗಿ, ಅರ್ಥ ಆಯ್ತಲ್ಲ? ಈಗ ಒಂದ್ಸರಿ ಗಮನಿಸ್ತಾ ಹೋಗಿ ನಿಧಾನವಾಗಿ. ಈಗ ನೇರವಾಗಿ ದಂಡಾಸನದಲ್ಲಿ ಕೂತ್ಕೊಂಡಿದ್ದೀನಿ, ಉಸಿರು ತಗೊಳ್ತಾ ಇದ್ದೀನಿ, ಉಸಿರು ಬಿಡ್ತಾ ಎಡಗಾಲನ್ನ ಮಡಚ್ತಾ ಇದ್ದೀನಿ. ಮತ್ತೆ ಉಸಿರು ತೆಗೆದುಕೊಳ್ತಾ ಬಲಗೈಯನ್ನು ಮೇಲೆತ್ತುತ್ತಾ ಇದ್ದೀನಿ.
ಮತ್ತೆ ಉಸಿರನ್ನು ಬಿಡ್ತಾ ಬಲಗೈಯನ್ನು ಎಡಗಾಲಿನ ಹೊರಗಡೆ ಹಾಕ್ತಾ ಇದ್ದೀನಿ. ಬಲಗೈಯಿಂದ ಬಲ ಮೊಣಕಾಲನ್ನ ಈ ರೀತಿ ಹಿಡಿತಾ ಇದ್ದೀನಿ. ಈಗ ದೀರ್ಘವಾದ ಉಸಿರಾಟ ಮಾಡ್ತಾ ಇದ್ದೀನಿ. ಹಿಂದೆ ನೋಡ್ತಾ ಇದ್ದೀನಿ. ಉಸಿರಾಟದ ಕ್ರಮ ಯೋಗದಲ್ಲಿ ಬಹಳ ಅತ್ಯಗತ್ಯ. ಉಸಿರಾಟ ಇಲ್ಲದೆ ನೀವು ಯೋಗ ಮಾಡಿದ್ರೆ ಅದು ವ್ಯಾಯಾಮ ಆಗುತ್ತೆ. ಇದಕ್ಕೆ ಥೆರಪೆಟಿಕ್ ಯೋಗ ಅಂತ ಕರೀತಾರೆ, ಚಿಕಿತ್ಸಾತ್ಮಕ ಯೋಗ ಅಂತ ಕರೀತಾರೆ. ಈ ವಕ್ರಾಸನವನ್ನು ಮಾಡೋದ್ರಿಂದ ಹೊಟ್ಟೆಯ ಒಳಗಿರ್ತಕ್ಕಂಥ ಎಲ್ಲ ವಿಕಾರಗಳು, ಹೊಟ್ಟೆಯ ಒಳಗಡೆ ಇರ್ತಕ್ಕಂಥ ವ್ಯಾಧಿಗಳ ವಕ್ರ ದೃಷ್ಟಿ ಎಲ್ಲ ದೂರ ಆಗ್ತದೆ. ಸಂಪೂರ್ಣವಾಗಿ ವಕ್ರ ವಕ್ರ ಏನಿರ್ತದಲ್ಲ ಅದೆಲ್ಲ ನೆಟ್ಟಗಾಗ್ತದೆ. ವಕ್ರ ಅಂದ್ರೆ ಏನು? ಅಸಹಜತೆ. ಮತ್ತೆ ಉಸಿರು ತೆಗೆದುಕೊಳ್ತಾ ಕೈಗಳನ್ನ ಮೇಲೆತ್ತಿ, ಉಸಿರು ಬಿಡ್ತಾ ಕೈಗಳನ್ನ ಕೆಳಗಡೆ ತೆಗೆದುಕೊಂಡು ಬನ್ನಿ. ಎರಡು ಕಾಲುಗಳನ್ನ ನೇರ ಮಾಡಿ. ಇದನ್ನ ಇನ್ನೊಂದು ಕಾಲಿನಿಂದ ಮತ್ತೆ ರಿಪೀಟ್ ಮಾಡಬೇಕು. ಇದನ್ನ ಎಡಗಾಲಿನಿಂದ ಮಾಡಿದ್ವಲ್ಲ, ಹಾಗೆ ಬಲಗಾಲಿನಿಂದನೂ ಕೂಡ ಅಭ್ಯಾಸ ಮಾಡಬೇಕು. ಇನ್ನೊಂದು ಸರಿ ಗಮನಿಸ್ತಾ ಹೋಗಿ. ಮತ್ತೆ ಬಲಗಾಲಿಂದ ಮಾಡ್ತಾ ಇದ್ದೀನಿ. ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನು ಬಿಡ್ತಾ ಕಾಲನ್ನು ಮಡಚಿ, ಬಲಗಾಲು ಮಡಚಿದ್ದೀನಿ, ಬಲಗೈ ಹಿಂದಿದೆ. ಕೆಲವು ಜನ ಏನು ಮಾಡ್ತಾರೆ, ಬಲಗೈಯನ್ನು ಹಿಂಗೆ ಹಿಡಿತಾರೆ. ಅಲ್ಲ, ಯಾವ ಕಾಲು ಮಡಿಸ್ತೇವಲ್ಲ ಆ ಕೈ ಹಿಂದಿರಬೇಕು. ಈಗ ಉಸಿರು ತೆಗೆದುಕೊಳ್ತಾ ಎಡಗೈನ ಮೇಲೆ ಎತ್ತುತ್ತಾ ಇದ್ದೀನಿ. ಈಗ ಉಸಿರು ಬಿಡ್ತಾ ಎಡಗೈಯನ್ನು ಬಲಗಾಲಿನ ಹೊರಗಡೆ ಈ ರೀತಿ ತಿರುಗಿಸ್ತಾ ಇದ್ದೀನಿ, ಹಿಂದೆ ನೋಡ್ತಾ ಇದ್ದೀನಿ. ದೀರ್ಘವಾಗಿ ಶ್ವಾಸ ಪ್ರಶ್ವಾಸವನ್ನು ಮಾಡ್ತಾ ಇದ್ದೇನೆ. ಇದು ವಕ್ರಾಸನ. diabetes ಶಾಶ್ವತವಾಗಿ ಗುಣ ಆಗ್ತದೆ ವಕ್ರಾಸನವನ್ನು ಮಾಡೋದ್ರಿಂದ. ಅಲ್ಲೇನಾಗಿರುತ್ತೆ, ಪ್ಯಾಂಕ್ರಿಯಾಸ್ ಮೇಲೆ ಕೆಲವೊಂದಿಷ್ಟು ಅನ್ವಾಂಟೆಡ್ ಥಿಂಗ್ಸ್ಗಳು ಬ್ಲಾಕ್ ಆಗಿರ್ತವೆ. ಪ್ಯಾಂಕ್ರಿಯಾಸ್ ಸೆಲ್ಸ್ಗಳು ಆ ಅನ್ವಾಂಟೆಡ್ ಥಿಂಕ್ನಿಂದ ಡಿಜನ್ರೇಷನ್ ಆಗ್ತಾ ಇರ್ತದೆ. ಸೊ ಅಲ್ಲಿ ಸೆನ್ಸೇಷನ್ ಕಡಿಮೆ ಇರ್ತದೆ. ಈ ಆಸನ ಮಾಡೋದ್ರಿಂದ ಸೆನ್ಸೇಷನ್ ಕಂಪ್ಲೀಟಾಗಿ ಆಕ್ಟಿವೇಟ್ ಆಗಿ ನಮ್ಮ ಎಂಡೋಕ್ರೈನ್ ಸಿಸ್ಟಮ್ ಕ್ರಿಯಾಶೀಲವಾಗ್ತದೆ. ಆವಾಗ ಬೀಟಾ ಸೆಲ್ಗಳು ಕ್ರಿಯಾಶೀಲವಾಗ್ತವೆ. ಮತ್ತೆ ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ಉಸಿರು ಬಿಡ್ತಾ ಕೈ ಕೆಳಗೆ. ಪ್ಯಾಂಕ್ರಿಯಾಸು ಕ್ರಿಯಾಶೀಲವಾಗುತ್ತೆ. ಅಲ್ಲಿ ಮತ್ತೆ ಸಂವೇದನೆಗಳು ಕ್ರಿಯಾಶೀಲವಾಗಿ ಅಲ್ಲಿ ಆಗಿರ್ತಕ್ಕಂಥ ಎಲ್ಲ ಬ್ಲಾಕೇಜಸ್ಗಳು ಓಪನ್ ಆಗೋದ್ರ ಮೂಲಕ ಅಗೇನ್ ನಮ್ಮ ಶರೀರ ಏನಾಗುತ್ತೆ, ಮೊದಲಿನ ರೀತಿಯಲ್ಲಿನೇ ಆರೋಗ್ಯವಂತವಾಗಿ ಆನಂದಮಯವಾಗಿರ್ತಕ್ಕಂಥ ಸ್ಥಿತಿಗೆ ಬರ್ತದೆ. ನೋಡಿ, without medicine, there is no medicine. Without medicine ನಿಮ್ಮ ಪ್ಯಾಂಕ್ರಿಯಾಸ್ ಬೀಟಾ ಸೆಲ್ ಆಕ್ಟಿವೇಟ್ ಆಗ್ತದೆ. ಅರ್ಥ ಆಯ್ತಲ್ಲ? ನಿಮ್ಮ ಶರೀರದಲ್ಲಿ ಇರ್ತಕ್ಕಂಥ ಶಕ್ತಿನೇ ನಿಮಗೆ ಔಷಧಿಯಾಗಿ ಕನ್ವರ್ಟ್ ಮಾಡೋದು, ನಿಮ್ಮೊಳಗಿರ್ತಕ್ಕಂಥದ್ದನ್ನೇ ಕನ್ವರ್ಟ್ ಮಾಡೋದು. ಒಳಗಡೆಯಿಂದನೇ ಕಾಯಿಲೆ ಬಂದಿದೆ, ಒಳಗಡೆಯಿಂದನೇ ಆ ಕಾಯಿಲೆಯನ್ನು ಸರಿಪಡಿಸುವ ವಿಧಾನಕ್ಕೆ ಯೋಗ ಅಂತ ಕರೀತಾರೆ. ಉಸಿರಾಟ ಮಾತ್ರ ಕ್ರಮಬದ್ಧವಾಗಿರ್ಬೇಕು. ಈಗ ಇನ್ನೊಂದು ಆಸನವನ್ನು ಮಾಡಿ ತೋರಿಸ್ತೇನೆ. ಇದಕ್ಕೆ ಮತ್ಸ್ಯೇಂದ್ರ ಆಸನ ಅಂತ ಕರೀತಾರೆ. ಇದಕ್ಕೆ ಮತ್ಸ್ಯೇಂದ್ರ ಆಸನ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಒಬ್ಬ ಯೋಗಿಗಳಿದ್ರು ಮತ್ಸ್ಯೇಂದ್ರನಾಥರು ಅಂತ, ಅವರು ಈ ಆಸನವನ್ನು ಮಾಡ್ತಾ ಇದ್ರಂತೆ ಹೆಚ್ಚಾಗಿ. ಅದಕ್ಕೆ ಅವ್ರಿಗೆ ಈ ಒಂದು ಆಸನದಲ್ಲಿ ಕುಳಿತುಕೊಳ್ಳುವ ಒಂದು ಭಂಗಿ ಇರೋದ್ರಿಂದ ಅದೇ ಆಸನವನ್ನ ನಾವು ಯೋಗದಲ್ಲಿ ಕಾಣೋದ್ರಿಂದ ಅದಕ್ಕೆ ಅವರ ಹೆಸರನ್ನೇ ಇಡಲಾಗಿದೆ ಮತ್ಸ್ಯೇಂದ್ರಾಸನ. ಈಗ ನಾವೇನ್ ಮಾಡಬೇಕು, ಎಡಗಾಲನ್ನ ಈ ರೀತಿ ಮಡಚ್ಕೊಳ್ಬೇಕು. ಎಡಗಾಲನ್ನ ಪೂರ್ತಿ ಮಡಚ್ಕೊಂಡು ಬಲಗಾಲನ್ನ ಎಡಗಾಲಿನ ಹೊರಗಡೆ ಈ ರೀತಿ ಇಡಬೇಕು. ಅರ್ಥ ಆಯ್ತಲ್ಲ? ಹೀಗೆ ಹೀಗೆ ಇಟ್ಕೋಬೇಕು. ಇದರಲ್ಲಿ ಉಸಿರಾಟ ಕ್ರಮ ಹೇಗಿರಬೇಕು ಸರಿಯಾಗಿ ಗಮನಿಸ್ತಾ ಹೋಗ್ಬೇಕು. ಪ್ರತಿಯೊಂದು ಆಸನ ಮಾಡೋ ಟೈಮಲ್ಲೂ ಕೂಡ ಉಸಿರಾಟವನ್ನ ನೀವು ಗಮನಿಸ್ತಾ ಹೋಗ್ಬೇಕು. ಈಗೇನ್ ಮಾಡ್ಬೇಕು, ಉಸಿರು ತೆಗೆದುಕೊಳ್ಬೇಕು. ಉಸಿರು ಬಿಡ್ತಾ ಎಡಗಾಲನ್ನ ಮಡಚಿ. ದೀರ್ಘವಾದ ಉಸಿರಾಟ ಇರಬೇಕು. ಬೇರೆ ಎಲ್ಲೂ ಗಮನನೇ ಹೋಗಲ್ಲ ನಿಮ್ದು. ಉಸಿರಾಟದ ಮೇಲೆ ಗಮನ ಇಟ್ಟು ಆಸನಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಗಮನ ಎಲ್ಲೂ ಬೇರೆ ಕಡೆ ಹೋಗೋದೇ ಇಲ್ಲ. ಬೇರೆ ಕಡೆ ಎಲ್ಲೂ ಹೋಗದೆ ಇದ್ರೆ ಅವೇರ್ನೆಸ್ ಆಕ್ಟಿವೇಟ್ ಆಯ್ತಂದ್ರೆ ಕಂಪ್ಲೀಟ್ ಆಗಿ ಏನೇ ಡಿಸ್ಬ್ಯಾಲೆನ್ಸ್ ಇದ್ರೂ ಕೂಡ, ಮಿಸ್ಬ್ಯಾಲೆನ್ಸ್ ಇದ್ರೂ ಕೂಡ ಮತ್ತೆ again it will be balance. Balance ಮಾಡೋದಕ್ಕೇನೆ ಯೋಗ ಅಂತ ಕರೀತಾರೆ. ಸಮತ್ವಂ ಯೋಗ ಉಚ್ಯತೆ. ಶರೀರದಲ್ಲಿರ್ತಕ್ಕಂಥ ಅಸಮತೆಯನ್ನ, ಅಸಮತೋಲನವನ್ನ ಸಮತ್ವಗೊಳಿಸ್ತಕ್ಕಂಥದ್ದಕ್ಕೆ ಯೋಗ ಅಂತ ಕರೀತಾರೆ. ಈಗ ಮತ್ತೆ ಉಸಿರು ತೆಗೆದುಕೊಳ್ಬೇಕು, ಮತ್ತೆ ಉಸಿರು ಬಿಡ್ತಾ ಬಲಗಾಲ ಮಡಚ್ಕೋಬೇಕು. ಹೀಗೆ ಬಲಗೈಯನ್ನ ಹಿಂದಿಟ್ಕೊಳ್ಳಿ, ಉಸಿರು ತೆಗೆದುಕೊಳ್ಳಿ, ನಿಮ್ಮ ಎಡಗೈಯನ್ನ ಮೇಲೆತ್ತಿ ಉಸಿರು ಬಿಡ್ತಾ ನಿಮ್ಮ ಈ ಎಡಗೈಯನ್ನ ಬಲಗಾಲಿನ ಹೊರಗಡೆಯಿಂದ ಹಾಕಿ, ಇಲ್ಲಿ ನೋಡಿ, ಈ ಬಲಗಾಲಿನ ಹೆಬ್ಬೆರಳನ್ನು ಈ ರೀತಿ ಹಿಡ್ಕೋಬೇಕು. ದೀರ್ಘವಾಗಿ ಉಸಿರಾಟ ಮಾಡಿ. ಮತ್ಸ್ಯೇಂದ್ರಾಸನ ಅಂತ ಕರೀತಾರೆ. ಮತ್ಸ್ಯೇಂದ್ರನಾಥರು, ಗೋರಕ್ಷನಾಥರು, ಹಾಗೆ ನಾಥ ಪರಂಪರೆಯಲ್ಲಿ ಹಲವಾರು ಯೋಗಿಗಳು ಬರ್ತಾರೆ. ಯೋಗ ಉದ್ಭವ ಆದಿಯೋಗಿ ಶಿವನಿಂದ ಅಂತಕ್ಕಂಥದ್ದು.
ನಮಗೆಲ್ಲರಿಗೂ ಗೊತ್ತಾಗ್ತಾ ಇದೆ ಇತ್ತೀಚಿನ ದಿನಮಾನಗಳಲ್ಲಿ. ಹಾಗೆ ಯೋಗದ ಮೂಲ ಪುರುಷ ಆದಿಯೋಗಿ ಶಿವ ಅಂತ. ಆ ಶಿವಸ್ಮರಣೆಯಲ್ಲೇ ಯೋಗಾಭ್ಯಾಸವನ್ನು ಮಾಡ್ತಾ ಹೋಗಬೇಕು. ನಿಧಾನವಾಗಿ ಎರಡು ಕೈಗಳನ್ನು ಸಡಿಲ ಮಾಡಿ ಉಸಿರು ತೆಗೆದುಕೊಳ್ತಾ ಎಡಗೈಯನ್ನು ಮೇಲೆತ್ತಿ, ಉಸಿರು ಬಿಡ್ತಾ ಎಡಗೈಯನ್ನು ಕೆಳಗಡೆ ತೆಗೆದುಕೊಂಡು ಬನ್ನಿ. ಈಗ ನಾನು ಒಂದು ಆ್ಯಂಗಲಲ್ಲಿ ಮಾಡಿ ತೋರಿಸಿದ್ದೇನೆ, ಇದನ್ನು ಎರಡು ಕಡೆ ಆ್ಯಂಗಲಲ್ಲಿ ಮಾಡಿ ನೋಡಬೇಕಲ್ವಾ? ಹಾಗೆ ಎರಡು ಕಡೆ ಆ್ಯಂಗಲಲ್ಲಿ ಮಾಡೋಣ. ನಿಧಾನವಾಗಿ ಎರಡು ಕಾಲುಗಳನ್ನ ಉಸಿರು ಬಿಡ್ತಾ ಸ್ಟ್ರೈಟ್ ಮಾಡಿ. ಈಗ ಇನ್ನೊಂದು ಕಾಲಿಂದ ಮಾಡೋಣ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ನೇರ ಕುತ್ಕೊಳ್ಳಿ. ಉಸಿರು ಬಿಡ್ತಾ ಬಲಗಾಲನ್ನು ಮಡಚಿ ನೋಡಿ, ಹೀಗೆ ನಮ್ಮ ಗುದದ್ವಾರದ ಭಾಗಕ್ಕೆ ಈ ರೀತಿಯಾಗಿ ನಮ್ಮ ಹಿಮ್ಮಡಿ ಬರಬೇಕು. ಈಗ ನಿಧಾನವಾಗಿ ಏನು ಮಾಡಬೇಕು, ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ನಮ್ಮ ಎಡಗಾಲನ್ನ ಬಲಗಾಲಿನ ಹೊರಗಡೆ ಈ ರೀತಿ ಹಾಕಬೇಕು. ನೋಡಿ, ನೀವು ಆ ಕಡೆಯಿಂದ ಮಾಡಿರೋದನ್ನು ನೋಡಿದ್ರಿ, ಈಗ ಈ ಕಡೆಯಿಂದನೂ ಕೂಡ ಸ್ಪಷ್ಟವಾಗಿ ಗಮನಿಸಿ. ನನ್ನ ಕಾಲು ಹೇಗಿದೆ? ಬಲಗಾಲು ಮೊಣಕಾಲಿನ ಹೊರಗಿದೆ, ಎಡಗೈ ಎಲ್ಲಿದೆ? ಹಿಂದಿದೆ. ಮಡಚಿರೋ ಕಾಲು ಯಾವುದು? ಎಡಗಾಲು. ಈಗ ಆಯ್ತಲ್ಲ? ಇದಾದ್ಮೇಲೆ ಉಸಿರು ತೆಗೆದುಕೊಳ್ತಾ ಬಲಗೈಯನ್ನು ಮೇಲೆತ್ತಿ, ಉಸಿರು ಬಿಡ್ತಾ ಬಲಗೈಯನ್ನು ಈ ಎಡಗಾಲಿನ ಹೊರಗಡೆ ಹಿಂಗೆ ಹಾಕಿ, ನಿಮ್ಮ ಬಲಗಾಲಿನ ಹೊರಗಡೆ ಹಿಂಗೆ ಹಾಕಿ ಬಲಗಾಲಿನ ಹೆಬ್ಬೆರಳನ್ನೇ ಈ ರೀತಿ ಹಿಡ್ಕೋಬೇಕು. ಕೆಲವರಿಗೆ ಆಗಲ್ಲ, ಪೂರ್ತಿಯಾಗಿ ಆಗಲ್ಲ, ಅವ್ರು ಇಷ್ಟೇ ಮಾಡ್ಬೋದು, ಇಷ್ಟು ಮಾಡ್ಬೋದು. ಹೀಗೆ ಇದಕ್ಕೆ ಯಾವ ಆಸನ ಅಂತ ಕರೀತಾರೆ? ಮತ್ಸ್ಯೇಂದ್ರ ಆಸನ ಅಂತ ಕರೀತಾರೆ. ಇದು ಹೇಗೆ ಕಾಣಿಸುತ್ತೆ ಗೊತ್ತಾ? ಹಿಂದಿಟ್ಕೊಂಡಾಗ ಈ ಕೈ ಹೀಗೆ ನಿಧಾನವಾಗಿ ಉಸಿರನ್ನು ಬಿಡ್ತಾ ನಿಮ್ಮ ಎರಡು ಕೈಗಳನ್ನ ವಾಪಸ್ ತೆಗೆದುಕೊಂಡು ಬನ್ನಿ. ಉಸಿರನ್ನು ತೆಗೆದುಕೊಳ್ಳಿ, ಉಸಿರು ಬಿಡ್ತಾ ಎರಡು ಕಾಲುಗಳನ್ನ ನೇರ ಮಾಡಿ. ಇದಕ್ಕೆ ಮತ್ಸ್ಯೇಂದ್ರ ಆಸನ ಅಂತ ಕರೀತಾರೆ.